ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ Rajadhari TV. ಇವತ್ತು ದೇಶದಲ್ಲಿ ಅನೇಕ ಕಡೆ I love Mohammed ಅನ್ನೋ ಒಂದು ಬರಹ ಇಡೀ ದೇಶದಲ್ಲಿ ಒಂದು ಸಂಚಲನೆಯನ್ನು ಮಾಡ್ತಾ ಇದೆ. I love you Mohammed ಅನ್ನೋದು ಮುಸಲ್ಮಾನರ ಹೃದಯದ ಮಾತು, ಅವರ ಧರ್ಮದ ಮಾತು, ಅವರ ವೈಯಕ್ತಿಕವಾದಂಥ ವಿಚಾರ. ಇದು ಸಾಂವಿಧಾನಿಕವಾಗಿ ಅವರು ಕೊಟ್ಟಿರುವಂಥ ಹಕ್ಕು ಸಹ. ಇದು ಇಡೀ ಭಾರತ ದೇಶದಲ್ಲಿ ಹುಟ್ಟಿದಂಥ ಪ್ರಜಾಪ್ರಭುತ್ವದ ಸಂವಿಧಾನದ ಅಡಿಯಲ್ಲಿ ಯಾರು ಬೇಕಾದರೂ ಅವ್ರ ಧರ್ಮವನ್ನು ಪ್ರೀತಿಸ್ಬೋದು, ಅದನ್ನು ಹಿಂಬಾಲಿಸ್ಬೋದು, ಪಾಲಿಸ್ಬೋದು. ಅದರಲ್ಲೇನು ವ್ಯತ್ಯಾಸ ಇಲ್ಲ. ಅದು Hindu ಆಗಿರಲಿ, ಮುಸ್ಲಿಂ ಆಗಿರಲಿ, ಕ್ರಿಶ್ಚಿಯನ್ ಆಗಿರಲಿ, ಜೈನರಾಗಿರಲಿ, ಯಾವುದೇ ಧರ್ಮೀಯರಾಗಿರಲಿ. I love you Mohammed ಅನ್ನೋದು ಒಬ್ಬ ಮುಸ್ಲಿಂ, ಒಬ್ಬ ಮುಸಲ್ಮಾನ್ ಪಂಗಡದ ಒಬ್ಬ ವ್ಯಕ್ತಿಯ ವಿಶೇಷತೆ ಏನು ಅಂದರೆ, ಆ ಧರ್ಮದ್ದು ಅವರು ಕನಿಷ್ಠ 5 ತತ್ವಗಳನ್ನು ಅವರು ಪಾಲಿಸಬೇಕು. ಅವರು ಕ್ರಿಯಾಶೀಲರಾಗಿ, ಶ್ರದ್ಧಾವಂತರಾಗಿ ಅವರು ನಮಾಜ್ ಮಾಡೋದು, ಅವರು ಜಕಾತ್ ದಾನ ಧರ್ಮಗಳನ್ನು ಮಾಡುವಂಥದ್ದು, ಕೆಲವೊಂದು ನಿಯಮಗಳನ್ನು ಪಾಲಿಸಲೇಬೇಕು ಅನ್ನೋದಾದರೆ ಅದರಡಿಯಲ್ಲಿರುವಂಥದ್ದು ಮೊಹಮ್ಮದ್ ಪೈಗಂಬರ್ ಮೊಹಮ್ಮದ್ ಅವರು ಮತ್ತು ಕುರಾನ್ ಅವರು ಮತ್ತು ಅಲ್ಲಾನ್, ಇವು ಮೂರೂ ಕೂಡ ಅವರ ಇಸ್ಲಾಮಿನ ಮೂಲ ತತ್ವಗಳಲ್ಲಿ ಅಡಕವಾಗಿರುವಂಥ ಪ್ರಬುದ್ಧವಾದಂಥ ಪ್ರಮುಖವಾದಂಥ ವಿಷಯಗಳು. ಅದನ್ನು ಅವರು ಹೇಳೋದ್ರಲ್ಲಿ ಅದು ಅವರ ಸ್ವಾತಂತ್ರ್ಯ, ಅದು ಧರ್ಮ ಮತ್ತು ಅವರ ಹಕ್ಕು. ಇದರಲ್ಲಿ ಏನು ವ್ಯತ್ಯಾಸ ಇಲ್ಲ. I love Mohammed ಈ ಶೀರ್ಷಿಕೆಯ ಒಂದು ಆರಂಭ ಆಗಿದ್ದು ರಕ್ತಗತವಾಗಿ ಇವತ್ತಿಂದಲ್ಲ, ಇಸ್ಲಾಂ ಉದಯವಾದಾಗಿಂದನೂ ಕೂಡ ಅದು ಜೊತೆಗೆ ಇರುತ್ತೆ. ಮೊಹಮ್ಮದ್ ಪೈಗಂಬರ್ ಅವರು ಅವರನ್ನು ಸಂತನಾಗಿ ಅವರಿಂದ ಸನ್ಮಾರ್ಗವನ್ನು ಬಯಸಿದಂಥ ಪ್ರತಿಯೊಬ್ಬ ಮುಸ್ಲಿಮರ ಎದೆಯಲ್ಲೂ ಅವರ ಧರ್ಮದ ಆಚರಣೆಯಲ್ಲೂ ಕೂಡ ಆ ಪ್ರೀತಿ, ಆ ಧರ್ಮದ ಸಂಕೇತ ಅವರಿಗೆ. ಕಾನ್ಪುರದಲ್ಲಿ ನಡೆದಂತಹ ಒಂದು I love Mohammed ಅನ್ನೋ ಮೊದಲನೇ ಒಂದು ಬ್ಯಾನರ್ನ ಹಾಕಿ ಮೊಹಮ್ಮದ್ ಪೈಗಂಬರ್ ಅವರ ಜನ್ಮ ದಿನಾಚರಣೆಯ ಒಂದು ವಿಶಿಷ್ಟತೆಗಳಲ್ಲಿ I love Mohammed ಅನ್ನೋ ಶೀರ್ಷಿಕೆಯನ್ನು ಹಾಕಿ ಅಲ್ಲಿ ಟೆಂಟನ್ನು, ಬ್ಯಾನರನ್ನು ಕಟ್ಟಿ ಟೆಂಟನ್ನು ಹಾಕಿದ್ದಕ್ಕೆ, ಅಲ್ಲಿ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಕ್ಕೆ ಪೊಲೀಸರು, ಉತ್ತರ ಪ್ರದೇಶದ ಕಾನ್ಪುರದಲ್ಲಿ ಪೊಲೀಸರು ಬಂದು ಯಾಕೆ ಹಿಂಗೆ ಮಾಡ್ತಿದ್ದೀರಿ, ಇದು ಹೊಸ ಸಂಪ್ರದಾಯಗಳನ್ನು ಹೊಸದನ್ನು ಮಾಡೋಕ್ಕೆ ಹೋಗಬೇಡಿ, ಇದರಿಂದ ಇನ್ನಷ್ಟು ಗಲಭೆ ಪ್ರಚೋದನೆಗೆ ಒಳಗಾಗತ್ತೆ ಅಂತ ಹೇಳಿ ಅದನ್ನು ಅಲ್ಲಿ ನಿಲ್ಲಿಸುವಂಥ ಪ್ರಯತ್ನವನ್ನು ಪಟ್ಟರು. ಅವರ ಒಂದು ಅದನ್ನು ನೋಡಿದಾಗ ಈ ಎಲ್ಲ ಕೆಲವೊಂದು ಸೋಷಿಯಲ್ ಮೀಡಿಯಾಗಳಲ್ಲಿ I love Mohammed ಅಂತ ಹೇಳಿದ್ದಕ್ಕೆ ಪೊಲೀಸರು FIR ಹಾಕಿದ್ರು, ಗಲಾಟೆ ಮಾಡಿದ್ರು ಅಂತ ಹೇಳಿ, ಗಲಭೆ ಮಾಡಿದ್ರು ಅಂತ ಹೇಳಿ ಪ್ರಚಾರವನ್ನು, ಅಪಪ್ರಚಾರವನ್ನು ಮಾಡಲಾಯಿತು. ಇದನ್ನು ನಂಬಿದಂಥ ಕೆಲವೊಂದು ಸಮುದಾಯದ ಜನ ಬೀದಿಗಿಳಿದ್ರು, ಪ್ರತಿಭಟನೆಯನ್ನು ಮಾಡಿದ್ರು.
ಹಾಗಾದರೆ ನಾವು ಮುಸಲ್ಮಾನರಾಗಿ ನಮ್ಮ ಧರ್ಮದ ಗುರುವನ್ನ, ಅವರ ಹೆಸರನ್ನ ಅಥವಾ ಅವರನ್ನ ನಾವು ಪ್ರೀತಿಸಬಾರ್ದಾ? ಅದರಲ್ಲೇನು ತಪ್ಪಿದೆ? ನಾವು ನಮ್ಮ ಧರ್ಮ ಗುರುವನ್ನ, ನಮ್ಮ ಧರ್ಮವನ್ನು ಪ್ರೀತಿಸೋದು ನಮ್ಮ ಜನ್ಮಸಿದ್ಧ ಹಕ್ಕಾಗಿರುತ್ತೆ. ನಾವು ಪ್ರೀತಿಸ್ತೀವಿ, ಪ್ರೀತಿಸೋದ್ರಲ್ಲಿ ಏನು ತಪ್ಪಿದೆ? ಇವತ್ತು ನಿಮ್ಮ ದೇಶದ ಪ್ರಧಾನಿ ಅಥವಾ ನಾವೆಲ್ಲರನ್ನೂ ಕೂಡ ಪ್ರೀತಿಸ್ತೀವಿ. ಆ ಪ್ರೀತಿಸೋರಿಗೋಸ್ಕರ ನಾವು ಬ್ಯಾನರ್ ಹಾಕ್ಕೊಂತೀವಿ. ಅವ್ರಿಗೆ ನಾವು ರಾಜಕೀಯ ವ್ಯಕ್ತಿಗಳಿಗೆ ಪ್ರೀತಿಸುವಂಥದ್ದನ್ನು ಬ್ಯಾನರ್ ಹಾಕಿದ್ರೆ ತಪ್ಪಲ್ಲ, ಇವ್ರಿಗೆ ನಾವು ಬ್ಯಾನರ್ ಹಾಕಿದ್ರೆ ತಪ್ಪಾ ಅನ್ನೋ ಮಾತು ಇಲ್ಲಿಗೆ ಬಂತು. ತಪ್ಪಲ್ಲ, ಆದರೆ ಇಲ್ಲಿ ಒಂದು ವಿಶೇಷವಾದಂಥದ್ದು, ಗಂಭೀರವಾದಂಥ ವಿಚಾರ ಏನು ಅಂತಂದರೆ, ಇದು karnataka ದ ದಾವಣಗೆರೆಯಲ್ಲೂ ಕೂಡ ಈ ಒಂದು ಬ್ಯಾನರನ್ನು ಹಾಕಿದ್ದು ಮತ್ತು ಗಲಭೆ ಆಗಿದ್ದು ಕೂಡ ನಿಮಗೆ ವಿಷಯ ನಿಮ್ಮ ಗಮನಕ್ಕೆ ತರ್ತೇನೆ. ಇಲ್ಲಿ ಮಾತ್ರ ಅಲ್ಲ, ಉತ್ತರ ಪ್ರದೇಶದಲ್ಲಿ, ಪಂಜಾಬಲ್ಲಿ, ಹಾಗೆಯೇ ಅನೇಕ ದೇಶದ ಅನೇಕ ಭಾಗಗಳಲ್ಲಿ ಈ ಒಂದು ಪ್ರತಿಭಟನೆ ಆಯಿತು. ಕೆಲವೊಂದು ಕಡೆ ಪೊಲೀಸರ ವಿರುದ್ಧವಾಗಿ ಅವರನ್ನ ಕಲ್ಲು ತೂರಾಟ ಮಾಡಿ ಅನೇಕ ಪೊಲೀಸರು ಕೂಡ ಗಾಯಗೊಂಡರು. ಉತ್ತರ ಪ್ರದೇಶದಲ್ಲಂತೂ ಪೊಲೀಸರು ಲಾಠಿ ಚಾರ್ಜನ್ನು ಮಾಡಿ ಈ ಗಲಭೆಯನ್ನು ನಿಯಂತ್ರಿಸಬೇಕಾದಂಥ ಪರಿಸ್ಥಿತಿ ಬಂತು. ಮುಸ್ಲಿಂ ಮುಖಂಡರು, ಮುಸ್ಲಿಂ ಮೌಲ್ವಿಗಳು ಇದರ ವಿರುದ್ಧವಾಗಿ ನಾವು ಮಾಡ್ತಿರೋದು ಸರಿ, ಪೊಲೀಸರ ಕ್ರಮ ತಪ್ಪು ಅಂತೇಳಿ ಪೊಲೀಸರ ವಿರುದ್ಧವೇ ಮತ್ತು ಅಲ್ಲಿನ ಆಡಳಿತದ ವಿರುದ್ಧವೇ ಕೆಲವೊಂದು ಭಾಷಣಗಳನ್ನು ಕೂಡ ಮಾಡಿದರು. ಅದರಿಂದ ಅನೇಕ ಕಾನೂನು ಮತ್ತು ಗಂಭೀರಕರ ಸಮಸ್ಯೆಗಳು ಕೂಡ ಸೃಷ್ಟಿಯಾದವು. ಆದರೆ ಇಲ್ಲಿ ಹೇಳ್ತಾ ಇರೋ ವಿಷಯ ಏನು ಅಂತಂದರೆ, ಹಾಗೊಂದು ವೇಳೆ ನೀವು ಹಾಕುವಂಥ I love Mohammed ಅನ್ನೋ ಒಂದು ಭಿತ್ತಿಪತ್ರಕ್ಕೆ ಯಾರಾದರೂ ಕಿಡಿಗೇಡಿಗಳು, ಭಾರತ ದೇಶ ಶಾಂತಿ ಸುವ್ಯವಸ್ಥೆಯ ಸಂಕೇತ, ಇಲ್ಲಿ ಅನೇಕ ಧರ್ಮಗಳು ಶಾಂತಿ ನೆಮ್ಮದಿಯಿಂದ ಇದ್ದಾವೆ. ಹಾಗೊಂದು ವೇಳೆ ಬ್ಯಾನರ್ಗೆ, ಭಿತ್ತಿಪತ್ರಕ್ಕೆ ಯಾರಾದರೂ ಮಸಿ ಹಚ್ಚಿದ್ರೆ, ಯಾರಾದರೂ ಭಂಗ ತಂದರೆ, ಹರಿದಾಕಿದ್ರೆ, ಏನಾದರೂ ಮಾಡಿದರೆ ಎಷ್ಟು ದೊಡ್ಡದಾಗಿ ನಿಮ್ಮ ಹೃದಯಕ್ಕೆ ನೋವಾಗುತ್ತೆ, ಅಥವಾ ಒಂದು ಸಮುದಾಯಕ್ಕೆ ನೋವಾಗುತ್ತೆ, ಅಥವಾ ನಿಜಕ್ಕೂ ಅದೊಂದು ದೌರ್ಜನ್ಯ, ಅದೊಂದು ಘೋರ ಅನ್ಸಲ್ವಾ? ಅವತ್ತು ದೊಡ್ಡದಾಗಿ ಗಲಾಟೆ ಆಗಿ ಗಲಭೆ ಆಗೋದು ಬೇಡ ಅಂತನೂ, ಅದರ ಹೊರತಾಗಿ ನಿಮ್ಮ ಹೃದಯದಲ್ಲೇ, ನಿಮ್ಮ ಇಸ್ಲಾಮಿಕ್ ಹೆಸರಿನಲ್ಲೇ, ನಿಮ್ಮ ಧರ್ಮದಲ್ಲೇನೆ I love Mohammed ಅಂತ ಇದೆ, I love Quran ಅಂತಿದೆ, I love ಅಲ್ಲ ಅಂತಿದೆ. ಅಲ್ಲ ಅಂತೇಳಿ, ಇಲ್ಲಪ್ಪ ಇದಿಲ್ಲ ಅಂತೇಳಿ, ಇದೇನು ವಿಶೇಷ ಏನಿಲ್ಲ. I love Mohammed ಅನ್ನೋದು ನೀವು ಹೇಳುವಂಥ ವಿಶೇಷ ಅಲ್ವೇ ಅಲ್ಲ. ನಿಮ್ಮ ಹೆಸರಿನ ಜೊತೆಗೆ, ನಿಮ್ಮ ಆಚರಣೆ ಜೊತೆಗೆ, ನಿಮ್ಮ ನಮಾಜ್ ಜೊತೆಗೆ, ನಿಮ್ಮ ಕುರಾನ್ ಜೊತೆಗೇನೆ ಇದು ಸೇರಿ ಹೋಗ್ಬಿಟ್ಟಿರುತ್ತೆ. ಹಾಗಾಗಿ ನೀವು ಹೊಸದಾಗಿ I love Mohammed ಅಂತ ಹೇಳೋ ಅಗತ್ಯನೇ ಇಲ್ಲ. ಅದು ಹೇಳ್ಬಾರ್ದು ಅನ್ನೋದು ಏನೋ ಅಲ್ಲ. ಇಲ್ಲಿ ದೌರ್ಜನ್ಯಗಳು, ಕೋಮುಗಲಭೆಗಳು, ಪ್ರಚೋದನೆಗಳು ಪರೋಕ್ಷವಾಗಿ ಈ ದೇಶದ ಶಾಂತಿಯನ್ನು ಕದರಿಸಬೇಕು ಅಂತೇಳಿ ಎಲ್ಲೋ ನಡೀತಾ ಇರುವಂಥದ್ದು ಸದಾಕಾಲ ನೀವು ನೋಡ್ತಾ ಇರ್ತೀರಿ. ಅದು ರಾಜಕೀಯವಾಗಿ ಆಗಿರ್ಬೋದು, ಅಥವಾ ಇನ್ನೊಂದು ರೀತಿ ಕೋಮುಗಲಭೆ ಆಗಿರ್ಬೋದು, ಪರಸ್ಪರ ದ್ವೇಷ ದಳ್ಳುರಿಗಳಿಂದನೂ ಕೂಡ ಇವು ಕುಮ್ಮಕ್ಕಿನಿಂದ ನಡೀತಾ ಇರ್ಬೋದು. ಆದರೆ ಇದಕ್ಕೆ ಪ್ರತಿಯಾಗಿ I love Mahadev, I love Hare Krishna, I love Shriram ಅನ್ನೋ ಒಂದು ಅಭಿಯಾನಗಳು ಕೂಡ ದೇಶದಲ್ಲಿ ಮೂಡಿ ಬಂದಿವೆ. ಇವತ್ತು ನಾವು ನನ್ನ ಹೆಸರು ಹೇಳಿದ ತಕ್ಷಣವೇ ನನಗೊಂದು ಧರ್ಮ ಇರುತ್ತೆ, ನನಗೊಂದು ಆಚರಣೆ ಇರುತ್ತೆ, ನನಗೊಂದು ಅಸ್ತಿತ್ವ ಇರುತ್ತೆ. ಅವುಗಳನ್ನ ನಾವು ಯಾರಿಗೂ ಹೇಳಬೇಕು ಅಂತ ಹೇಳೋ ಅಗತ್ಯ ಏನಿಲ್ಲ, ಅವುಗಳನ್ನ ಅರ್ಥ ಮಾಡ್ಕೊಳ್ಬೋದು ಸಹ. ಇವತ್ತು I love Mohammed versus I love Mahadev ಅನ್ನೋ ಒಂದು ಈ ಒಂದು ಏನು ವಿವಾದಗಳು ಬರ್ತಾ ಇದೆ, ಇವು ವಿವಾದಗಳೇ ಅಲ್ಲ. ಒಬ್ಬ ಮುಸ್ಲಿಮನ್ ಸಹಜವಾಗಿ ಮೊಹಮ್ಮದನ್ನು ಪ್ರೀತಿಸ್ತಾರೆ, ಒಬ್ಬ ಹಿಂದೂಗಳು ಸಹಜವಾಗಿ ಮಹದೇವರನ್ನ ಆರಾಧಿಸ್ತಾರೆ. ಮಹದೇವನ್ನೇ ಅಲ್ಲ, ಅನೇಕ ದೇವರುಗಳನ್ನು ಅವರು ಆರಾಧಿಸುವಂಥದ್ದಿರ್ಬೋದು. ಇಸ್ಲಾಂನಲ್ಲಿ ಏಕದೈವ ಆರಾಧನೆ ಇದ್ದರೆ ಹಿಂದೂಗಳಲ್ಲಿ ಅನೇಕ ರೂಪಗಳಲ್ಲಿ ನಾವು ದೇವರನ್ನು ಆರಾಧಿಸ್ಬೋದು. ದೇಶ ಶಾಂತಿ ಸುವ್ಯವಸ್ಥೆಯಿಂದ ಇರಬೇಕು ಅಂದರೆ ಎಲ್ಲ ಧರ್ಮದವರು, ಎಲ್ಲ ಮತಧರ್ಮದವರು ಒಗ್ಗಟ್ಟಿನಿಂದ ಏಕತೆಯಿಂದ ಇರಬೇಕು. ಎಲ್ಲೋ ಇಲ್ಲಿ ಪೊಲೀಸರು ದೌರ್ಜನ್ಯ ಇದೆ, ಇದರಿಂದ ರಾಜಕೀಯ ಪ್ರೇರಣೆ ಇದೆ, ಅದಕ್ಕೆ ಅವ್ರನ್ನ ಬಂಧಿಸಿಬಿಟ್ಟಿದ್ದಾರೆ ಅನ್ನೋ ಒಂದು ವಿಚಾರಗಳು ಅಪಪ್ರಚಾರಗಳಾಯಿತು. ಸೋಷಿಯಲ್ ಮೀಡಿಯಾಗಳು ಬಂದ ಮೇಲಂತೂ ಈ ಬಗ್ಗೆ ಅನೇಕ ಪ್ರಚಾರಗಳು ಅಪಚಾರಗಳಾಗ್ತಾ ಇರೋದ್ರಿಂದನೇ ಎಲ್ಲೋ ಇಂಥ ಸುದ್ದಿಗಳು ಇನ್ನಷ್ಟು ಒಂದು ರೋಚಕವಾಗಿ ಇನ್ನಷ್ಟು ಗಲಭೆಗೆ, ಇನ್ನೊಂದು ಅಶಾಂತಿಗೆ ಕಾರಣ ಆಗ್ತಾ ಇರ್ಬೋದು. ಆದರೆ ಪ್ರತಿಯೊಬ್ಬರು ಯೋಚನೆ ಮಾಡಿ, ನಾವು I love Mohammed ಅಂತ ಯಾಕೆ ಹೇಳಬೇಕು? ನಮ್ಮ ಹೆಸರಿನಲ್ಲೇ I love Mohammed ಅಂತ ಇರ್ಬೋದಲ್ಲ ಅಂತ ಮಹಮ್ಮದೀಯರು ಯೋಚನೆ ಮಾಡ್ಬೋದು. ಹಿಂದೂಗಳು ಅಂದಮೇಲೆ ಅವ್ರ ಧರ್ಮದ ಆ ದೇವರುಗಳ ಒಂದು ಪ್ರೀತಿ ಆರಾಧನೆ ಇದ್ದೇ ಇರುತ್ತೆ. ಹಾಗಾಗಿ ಇಲ್ಲಿ ಎರಡೂ ಕೂಡ ಅಪ್ರಸ್ತುತ. ಆದರೆ ಯಾಕೆ ಪ್ರಸ್ತುತ ಅಲ್ಲ ಅನ್ನೋದಾದರೆ ಎರಡೂ ಕೂಡ ನಾವು ಒಪ್ಕೊಳ್ತೀವಿ. ಇವತ್ತು ಭಾರತ ಅನೇಕ, ಇವಾಗ ನಾವು ಸಾಮರಸ್ಯ ಇದ್ದ ಕಡೆ ದರ್ಗಾಗಳಿಗೆ ಹೋಗ್ತೀವಿ, ಮಸೀದಿಗಳಿಗೆ ಹೋಗ್ತೀವಿ, ಹಾಗೆಯೇ ದೇವಸ್ಥಾನಗಳಿಗೆ ಬರ್ತಾರೆ. ಇವೆಲ್ಲವನ್ನು ಕೊಟ್ಟು ತಗೊಳ್ಳುವಂಥ ಪ್ರೀತಿ. ಆದರೆ ಒಂದು ಧರ್ಮದ ಆರಾಧನೆಗೆ ಯಾರೋ ಮಧ್ಯದಲ್ಲಿ ಕಾನೂನು ಅಡ್ಡಿ ತಂದರು, ಪೊಲೀಸರು ಬಂದರು ಅಂತೇಳಿ ಪೊಲೀಸರನ್ನ ಕಲ್ಲುಗಳು ತಗೊಂಡು ಅವರು ಪ್ರಾಣಾಪಾಯ, ಅವ್ರಿಗೆ ಜೀವ ತೆಗೆಯುವಂಥ ಮಟ್ಟಿಗೆ ಇವತ್ತು ಹಿಂಸೆಗೆ ದೌರ್ಜನ್ಯಕ್ಕೆ ಇಳಿದ್ರೆ ಅವರು ಲಾಠಿ ಚಾರ್ಜ್ ಮಾಡಬೇಕಾಗುತ್ತೆ, ಕಾನೂನು ಸುವ್ಯವಸ್ಥೆಯನ್ನು ಅವರು ಕಾಪಾಡಬೇಕಾಗುತ್ತೆ. ಸೊ ಸಂಘರ್ಷ ಬೇಡ. ಇಲ್ಲಿ ನೀವು ಬೇರೆ ಅಲ್ಲ, ನಾವು ಬೇರೆ ಅಲ್ಲ, ನಾವೆಲ್ಲ ಸಮಾನರು. ಈಗ ಹೋಗ್ತಾ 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 ದೇಶ ಎಲ್ಲೋ ಧರ್ಮದ ಹೆಸರಲ್ಲಿ ಈಗಾಗಲೇ ಒಡೆದಿದೆ. ಪರಸ್ಪರ ಆಚರಣೆಗಳ ವಿರುದ್ಧವಾಗಿ ದೇಶ ಒಡೆದೋಗಿದೆ. ಮತ್ತಷ್ಟು ಒಡೆಯುವಂಥದ್ದು ಕೆಟ್ಟದ್ದಾಗೋದು ಬೇಡ. ನಾವೆಲ್ಲರೂ ಕೂಡ ಒಂದಾಗಿ ಭಾರತೀಯತೆಯನ್ನು ಎದೆಲಿಟ್ಕೊಂಡು ಎಲ್ಲ ಧರ್ಮದವರು ಸಹ ಬಾಳಬೇಕು, ಸಾಮರಸ್ಯವನ್ನು, ದೇಶದ ಏಕತೆಯನ್ನು ಉಳಿಸ್ಕೊಂಡು ಹೋಗಬೇಕು ಅಂತ ಹೇಳ್ತಾ ನನ್ನ ಈ ವಿಚಾರ ಮುಖ್ಯವಾದ ಉದ್ದೇಶ ಏನು ಅಂತಂದರೆ, ಭಾರತೀಯತೆ ದೊಡ್ಡದು. ಎಲ್ಲ ಧರ್ಮಗಳು, ಎಲ್ಲ ಧರ್ಮ ಗ್ರಂಥಗಳಿಗಿಂತ ಭಾರತದ ಸಂವಿಧಾನವೇ ದೊಡ್ಡದು ಅನ್ನೋದನ್ನು ಹೇಳ್ತಾ ಇನ್ನಷ್ಟು ವಿಚಾರಗಳ ಜೊತೆ ನಾನು ನಿಮಗೆ ಸಿಗ್ತೀನಿ, ಮತ್ತಷ್ಟು ವಿಷಯಗಳ ಜೊತೆ ಮಾತಾಡೋಣ ಅಂತ ಹೇಳ್ತಾ ನಾನಿನ್ನು ಹೋಗಿ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.